ಹಲೋ ಫುಡ್ ಲವರ್ಸ್, ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಇನ್ನೊಂದು ಒಳ್ಳೆ ಮೋಸ್ಟ್ ಫೇವ್ರೆಟ್ recipe ಬಂದ್ಬಿಟ್ಟು ಉದ್ದಿನ ವಡೆ. ಸೊ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಅನ್ಕೊಂತಾ ಇರ್ತಾರೆ, ಸೊ ಹೋಟ್ಲ್ ಥರ ಯಾವ ರೀತಿ ಮಾಡೋದು, ಸೊ ಹೋಟ್ಲಲ್ಲಿ ಎಷ್ಟು ಚೆನ್ನಾಗಿರುತ್ತೆ, ಪ್ಲಫಿ ಆಗಿ ಮೆತ್ತಗೆ, ಸೊ ಕರಿ ಕರಿ ಅಂತ ಇರುತ್ತೆ. ಸೊ ಆ ಸ್ಟೈಲಲ್ಲಿ ನಾನು ಹೇಳಿದ ರೀತಿಲಿ ಮಾಡಿದ್ರೆ ಖಂಡಿತವಾಗ್ಲೂ ಬರುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಉದ್ದಿನ ಬೇಳೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ನೀವು ಒಂದು ಏಳು ಗಂಟೆವರೆಗೂ ನೆನೆಸಿಡಿ, ನೀರು ಚೆನ್ನಾಗಿ ಹಾಕ್ಬಿಟ್ಟು. ಸೊ ಅದಾದ್ಮೇಲೆ ನೀವು ಸೊ ಇದನ್ನ ನೀವು ಒಂದ್ ಎರಡ್ ಮೂರ್ ಸಲ ವಾಶ್ ಮಾಡ್ಕೊಂಡು ನೆನ್ಸಿಡಿ. ಒಂದ್ ಏಳು ಗಂಟೆ ನಂತರ ನೆಂದಾದ್ಮೇಲೆ ನೀವು ಇದನ್ನ ಮಿಕ್ಸಿಗೆ ಹಾಕೊಳ್ಳಿ. ಸೊ ನೀರ್ ಜಾಸ್ತಿ ಹಾಕಕ್ ಹೋಗ್ಬಿಡಿ, ನೀರ್ ಜಾಸ್ತಿ ಎಲ್ಲ ಹಾಕ್ಲೇಬಾರ್ದು. ಏನೋ ಒಂಚೂರು ಇದೆಯೋ ಇಲ್ಲ ಅನ್ನಂಗೆ ಚುಮುರ್ಸ್ಬೇಕು. ನೋಡ್ತಾ ಇದ್ದೀರಲ್ಲ, ಹಿಟ್ಟು ಬಂದ್ಬಿಟ್ಟು ಈ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ಇರ್ಬೇಕು. ನೀರ್ ಹಾಕಕ್ ಹೋಗ್ಬಿಡಿ, ತುಂಬಾ ಗಟ್ಟಿಯಾಗಿದೆ ತಿರುಗ್ತಾ ಇಲ್ಲ ಅಂದ್ರೆ ಮಾತ್ರ ಒಂದ್ ಸ್ವಲ್ಪ ಮಾತ್ರ ಹಾಕೊಳ್ಳಿ ನೀರು. ಸೊ ಇವಾಗ ನಾನು ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಅದಾದ್ಮೇಲೆ ಒಂದ್ ಗೆಡ್ಡೆ ಈರುಳ್ಳಿನ ಕಟ್ ಮಾಡ್ಕೊಂಡು ಚಿಕ್ಕದಾಗಿ ಹಾಕೊಂತಾ ಇದ್ದೀನಿ. ಸೊ ಅದಾದ್ಮೇಲೆ ಅರ್ಧ ಇಂಚು ಶುಂಠಿನ ಕಟ್ ಮಾಡ್ಕೊಂಡು ಹಾಕೊಂತಾ ಇದ್ದೀನಿ. ಸೊ ಅದಾದ್ಮೇಲೆ ಕೊತ್ತಂಬರಿ ಸೊಪ್ಪು, ಸೊ ಹಸಿ ಕರಿಬೇವನ್ನ ಕಟ್ ಮಾಡ್ಕೊಂಡು ಹಾಕೊಳ್ಳಿ. ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಂಡು ಸೊ ಇದನ್ನ ಈಗ ನೀಟಾಗಿ ಕಲಸಿ. ಸೋಡಾ ಆಪ್ಷನಲ್, ಅಡುಗೆ ಸೋಡಾ ನೀವು ಹಾಕೊಳ್ಳೋದಾದ್ರೆ ಹಾಕೋಬೋದು. ಸೊ ಈಗ ಕಲಸ್ಬೇಕು ಇದನ್ನ. ನಾವು ಇದನ್ನ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಇದು ಮಾಡಿ ಬೀಟ್ ಮಾಡ್ತೀವೋ, ಸೊ ಈ ರೀತಿಯಾಗಿ ಕಲಿಸ್ತೀವೋ ಅಷ್ಟು ಪ್ಲಫಿಯಾಗಿ, ಅಂದ್ರೆ ಅಷ್ಟು ಮೆತ್ತಗೆ, ಸೊ ಹೋಟ್ಲಲ್ಲಿ ಬಂದಿರೋ ತರಾನೇ ಬರುತ್ತೆ ನಿಮ್ಗೆ. ಸೊ ಅಷ್ಟು ಮೆತ್ತಗೆ ಚೆನ್ನಾಗೇ ಇರುತ್ತೆ. ಸೊ ಸೊ ಈ ಹಿಟ್ಟು ನಿಮ್ಗೆ ನೀಟಾಗಿ ಸೊ ಕಲ್ಸಿದೀವಿ ನಾವು, ತುಂಬಾ ಚೆನ್ನಾಗಿ ಬೀಟ್ ಆಗಿದೆ ಅಂತ ಯಾವ ರೀತಿ ನೋಡ್ಬೇಕಂದ್ರೆ ಒಂದು ಬೌಲಲ್ಲಿ ನೀರ್ ಹಾಕೊಂಡು ಒಂಚೂರು ಹಿಟ್ಟು ಹಾಕ್ಬಿಟ್ರೆ ಸೊ ಅದು ಮೇಲ್ ತೇಲ್ಬೇಕು, ಹಂಗಾದ್ರೆ ಚೆನ್ನಾಗಿ ಹಿಟ್ಟು ಕಲ್ಸಿದೆ ಅಂತ ಹೇಳಿ ಅರ್ಥ. ಸೊ ಈಗ ವಡೆ ಮಾಡೋದನ್ನ ಹೇಗೆ ಅಂತ ನೋಡೋಣ. ಫಸ್ಟ್ ಒಂದು ಸ್ಟೀಲ್ ಸ್ಟ್ರೈನರ್ನ ತಗೊಂಡು ನೀವು ಸೊ ಬೇಸಿಕ್ ಫಸ್ಟ್ ಯಾರು ಬಿಗಿನರ್ಸ್ ಆಗಿದ್ರೆ ಈ ರೀತಿ ಸ್ವಲ್ಪ ನೆನೆಸ್ಕೊಂಡು ಟೀ ಸ್ಟ್ರೈನರ್ನ ಸೊ ಹಿಟ್ಟು ಇಟ್ಬಿಟ್ಟು ಸೊ ಅದಕ್ಕೆ ಒಂದು ಹೋಲ್ ಮಾಡ್ಬಿಟ್ಟು ನೀವು ನಿಧಾನವಾಗಿ ಎಣ್ಣೆ ಒಳಗಡೆ ಬಿಟ್ರೆ ಸಾಕು, ಅದೇ ಉದುರೋಗ್ಬಿಡುತ್ತೆ. ಸೊ ಎಣ್ಣೆ ಸ್ವಲ್ಪ ನೀರು ಅದ್ಕೊಂಡ್ಮೇಲೆ ನೀವು ಟೀ ಸ್ಟ್ರೈನರ್ಗೆ ಸ್ವಲ್ಪ ಹಿಂಗೆ ಒದರ್ಸ್ಬಿಟ್ಟು ಹಾಕಿ, ಇಲ್ಲ ಅಂದ್ರೆ ಎಣ್ಣೆಯಲ್ಲಿ ನೀರು ಸಿಡಿಯುತ್ತೆ. ಸೊ ಈ ರೀತಿಯಾಗಿ ನಿಧಾನಕ್ಕೆ ವಡೆ ಮಾಡ್ಕೊಂಡು ಅದ್ರ ಮೇಲೆ ಸೊ ನೀಟಾಗಿ ಹಾಕ್ಬಿಟ್ಟು ಸೊ ಈ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು ಎಲ್ಲದನ್ನು ಫ್ರೈ ಮಾಡಿ. ಸೊ ಎಷ್ಟು ಪ್ಲಫಿಯಾಗಿ ಬಂದಿದೆ, ಯಾವ ರೀತಿ ಊದ್ಕೊಂಡಿದೆ ಅಂತ ಉಬ್ಕೊಂಡಿದೆ ಅಂತ ನೋಡ್ತಾ ಇದ್ದೀರಾ ವಡೆ. ಸೊ ಅದು ನಾವು ಕಲ್ಸೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸ್ವಲ್ಪ ಜಾಸ್ತಿ ಹೊತ್ತು ಕಲ್ಸಿದ್ರೆ ಏನಾಗುತ್ತೆ, ನೀಟಾಗಿ ಉಬ್ಕೊಳ್ಳುತ್ತೆ ವಡೆಗಳು ಅನ್ನಂಗೆ. ಸೊ ನೀವು ಮೀಡಿಯಂ ಫ್ಲೇಮಲ್ಲೇ ಇದನ್ನ ತಿರ್ಗ ಹಾಕೊಂಡು ಸೊ ಈ ರೀತಿಯಾಗಿ ಕೆಂಪಗಾದ ತಕ್ಷಣ ನೀವು ಹೊರಗಡೆ ತೆಗೀರಿ. ಸೊ ನೋಡ್ತಾ ಇದ್ದೀರಲ್ಲ, ಯಾರಾದ್ರೂ ಬಿಗಿನರ್ಸ್ ಇದ್ರೆ ಈ ತರ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಮಾಡೋಕ್ ಬರೋರಾದ್ರೆ ಕೈಯಲ್ಲೇ ಮಾಡ್ಕೋಬೋದು ನಾವು. ಸೊ ಟೀ ಸ್ಟ್ರೈನರ್ ಆದ್ರೆ ಸ್ವಲ್ಪ ಚೆನ್ನಾಗಿ ಸೇಫ್ಟಿ ಆಗಿರುತ್ತೆ ಮಾಡೋಕೆ, ಚೆನ್ನಾಗಿ ನೀಟಾಗಿ ಬೇಗ ಬೇಗ ಮಾಡ್ಬೋದು ಅನ್ನಂಗೆ. ಸೊ ನೋಡ್ತಾ ಇದ್ದೀರಲ್ಲ, ನಿಧಾನಕ್ಕೆ ಈ ರೀತಿಯಾಗಿ ಹೋಲ್ ಮಾಡ್ಕೊಂಡು ಬಿಡಿ ಸೇಫ್ಟಿಯಾಗಿ. ಸೊ ನೀವು ನೋಡಿದ್ರಲ್ಲ ಇಷ್ಟು ಪ್ಲಫಿಯಾಗಿ ಗರ್ಗರಿಯಾದ ವಡೆ ಹೇಗ್ ಮಾಡೋದು ತುಂಬಾ ಈಸಿಯಾಗಿ. ಸೊ ನಾನ್ ಹೇಳಿರೋ ಟಿಪ್ಸ್ ಫಾಲೋ ಮಾಡ್ಬಿಟ್ಟು ನೆಕ್ಸ್ಟ್ ಟೈಮ್ ನಿಮ್ಮ ಮನೇಲಿ ಮಾಡಿ, ಪ್ಲಫಿಯಾಗಿ ತುಂಬಾ ಮೆತ್ತಗೆ ನೀಟಾಗಿ ಬೇಯುತ್ತೆ. ಸೊ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲದನ್ನು ಫ್ರೈ ಮಾಡಿ. ಫಸ್ಟ್ ಹಾಕಿರೋದು ಬೇಗ ಕೆಂಪಗೆ ಆಗುತ್ತೆ. ಸೊ ಒಂದೊಂದನ್ನೇ ನೀಟಾಗಿ ತಕ್ಕೊಳ್ಳಿ, ಆಗಿರೋದು ಎಲ್ಲದನ್ನು ಈ ರೀತಿ ಕಲರ್ ಬಂದ್ಮೇಲೆ. ಸೊ ಸೊ ಈ ವಡೆಗಳನ್ನ ಖಂಡಿತವಾಗ್ಲೂ ನಿಮ್ಮನೇಲೂ ಟ್ರೈ ಮಾಡಿ. ಸೊ ಪ್ಲಫಿಯಾಗಿ ಬಂತ, ಮೆತ್ತಗೆ ಬಂತ ಅಂತ, ಯಾವ ರೀತಿ ಬಂತ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಂಗೆ ಎಲ್ಲರಿಗೂ ಒಂದು ರಿಕ್ವೆಸ್ಟು, ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ನಾನು ಮಾಡೋ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ಬೇಕಂದ್ರೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.